ಎಲ್ಲರಿಗೂ ನಮಸ್ಕಾರ. ಇವತ್ತು ನಾವು ಒಂದು ಬಳೆ ಓಡಿಂದ ಹೇಗೆ ಆಟವನ್ನು ಆಡೋದು ಎಂಬುದನ್ನು ಇವಾಗ ನೋಡೋಣ. ನಾವು ಹಿಂದಿನ ಕಾಲದಲ್ಲಿ ನಮಗೆ ತಾತ ಅಜ್ಜಿಯರು ಹೇಳ್ಕೊಡ್ತಾ ಇದ್ರು, ವೇಸ್ಟ್ ಆಗಿರೋ ಬಳೆನ ಹೀಗೆ ಆಡ್ಬೇಕು ಮಕ್ಕಳೇ, ಇದರಿಂದ ಒಂದು ಆಟ ಇದೆ ಅನ್ನೋದನ್ನ ನಮಗೆ ಹೇಳ್ಕೊಡ್ತಾ ಇದ್ರು. ಹಾಗೆ ಈ ಬಳೆ ಓಡಿಂದ ಹೇಗೆ ಆಟವನ್ನು ಆಡೋಣ ಎಂಬುದನ್ನು ನೋಡೋಣ ಬನ್ನಿ. ಇವಾಗ ಮಗ, ಇವಾಗ ಬಳೆ ಓಡಿದೆ, ಅರ್ಥ ಆಯ್ತಾ? ಈ ಬಳೆ ಓಡಿಂದ ಒಂದು ಆಟವನ್ನ ಕಲಿಯೋಣ. ಓಕೆ, ಸರಿನಾ? ನೋಡು, ನಾನು ಇವಾಗ ಬಳೆಯನ್ನ ಹೀಗೆ ಹಿಂದೆ ಹಾಕ್ತೀನಿ. ಈ ಬಳೆಯನ್ನ ಯಾವ್ದಾದ್ರು ಒಂದು ಮುಟ್ಟಿ ತೋರಿಸು ನನಗೀಗ. ಯಾವ್ದಾದ್ರು ಒಂದು ಕಷ್ಟವಾಗಿರಬೇಕು, ಈಸಿಯಾಗಿದೆ ಬೇಗ ಆಡ್ಬಿಡ್ಬೋದು. ಅವಾಗಿನ ಕಾಲದಲ್ಲಿ ಹಳ್ಳಿಗಾಡಿನಲ್ಲಿ ಜನ ನಮಗೆ ಪ ಅಕ್ಕಪಕ್ಕ ಮನೆಗೆ ಹೋದರೆ ನಮಗೆ ಹೇಳ್ತಾ ಇದ್ರು, ಬನ್ನಿ ಆಟಾಡೋಣ ಅಂತ ಕರೀತಾ ಇದ್ರು. ನಮಗೆ ಅದ್ರ ಬಗ್ಗೆ ಅಷ್ಟು ಗೊತ್ತಿರಲಿಲ್ಲ. ಓ, ಆಟ ಆಡಿ ತೋರಿಸಿದ ಮೇಲೆ ನಮಗೆ ಓ ಹೀಗಿದೆ ಬಳೆ ಅಂತ, ಈ ಆಟ ಹೀಗಿದೆ ಅಂತ ಹೇಳಿ ಗೊತ್ತಾಗ್ತಾ ಇತ್ತು. ಈಗ ಮ ಈಗಿನ ಮಕ್ಕಳಿಗೆ, ಚಿಕ್ಕ ಮಕ್ಕಳಿಗೆ ನಾವು ಆ ಮೊಬೈಲು ಅದು ಇದು ಕೊಟ್ಟು ಕಾಲವನ್ನು ಸಮಯವನ್ನು ವ್ಯರ್ಥ ಮಾಡೋ ಬದಲು ಮಗ್ಳು ಮಕ್ಕಳಿಗೊಂದು ಮನೋರಂಜನೆ ರೂಪದಲ್ಲಿ ಇರುತ್ತೆ. ಇವಾಗ ನೋಡಿ, ಮ ಈ ಬಳೆಗಳನ್ನು ಎತ್ತಬೇಕಾದ್ರೆ ನಾವು ಒಂದು ಏಕಾಗ್ರತೆ ಇರುತ್ತೆ. ನಿಧಾನವಾಗಿ ಎತ್ತಬೇಕು, ಬೀಳಿಸ್ಬಾರ್ದು. ಬೀಳ್ಸಿದ್ರೆ ಸೋತೋಗ್ತೀವಿ ಅಲ್ವಾ ಮಗ? ಗೊತ್ತಾಗ್ತಾ ಇದೆಯಾ ನಾನೇನು ಮಾಡ್ತಿದ್ದೀನಿ ಹೇಳು? ನಿಧಾನವಾಗಿ ಎತ್ತಾ ಇದ್ದೀನಿ ತಾನೇ ಬಳೆ ಓಡೋಣ. ಹ್ಞೂ ಇಂಥ ಆಟಗಳನ್ನು ನಾವು ಆಡಬೇಕು ಮಗ. ಟೈಮ್ ಸಮಯ ವ್ಯರ್ಥ ಮಾಡಬಾರ್ದು. ಓದೋ ಟೈಮಲ್ಲಿ ಓದ್ಕೊಳ್ತಾ, ಬರೆಯೋ ಟೈಮಲ್ಲಿ ಬರ್ಕೊಳ್ತಾ ಸ್ಕೂಲಿಗೆ ಹೋಗ್ತೀವಲ್ವ ನಾವು. ಸ್ಕೂಲ್ಗೆಲ್ಲ ಹೋಗಿ ಬಂದು ಮುಗಿಸಿದ್ಮೇಲೆ ನಾವು ನಮ್ಮ ಆಟ ಸಮಯಗಳನ್ನು ವ್ಯರ್ಥ ಮಾಡಬಾರ್ದು. ತುಂಬ ಆಟಗಳಿದ್ದಾವೆ. ಈ ಬಳೆ ಬಳೆಗಳ ಆಟದಲ್ಲೇ ಹಲವಾರು ವಿಧ ವಿಧಾನಗಳಿದೆ ಆಟ ಆಡೋದನ್ನ. ಇನ್ನೊಂದು ವಿಧಾನ ತೋರಿಸ್ಕೊಡ್ತೀನಿ. ಹೀಗೆ ನಾವು ಒಂದು ಬಳೆ ಓಡೋನ ಕೈಯಲ್ಲೇ ಇಟ್ಕೊಂಡು ಎಲ್ಲ ಬಳೆಗಳನ್ನು ಎತ್ತಿದ್ವಿ. ಇವಾಗ ಏನು ಮಾಡಬೇಕು? ಇನ್ನೊಂದು ಆಟ ತೋರಿಸ್ಕೊಡ್ತೀನಿ. ಇವಾಗ ಏನು ಮಾಡ ಕೊನೆಯಲ್ಲಿ ಏನು ಮಾಡಬೇಕು ಅಂದರೆ ಮಗ, ಈ ಬಳೆ ಓಡಿ ಇದೆಯಲ್ಲ, ಇದನ್ನ ನಾವು ಏನು ಮಾಡಬೇಕು, ಹಿಂಗೆ ಆರಿಸಿ ಉಲ್ಟಾ ಹಿಡಿಬೇಕು. ಅವಾಗ ನಾವು ಈ ಆಟದಿಂದ ವಿನ್ ಆದ್ವಿ ಅಂತ ಅರ್ಥ. ಅರ್ಥ ಆಯ್ತಾ?